ಆತ್ಮ ವಿನಿಗ್ರಹ. ಆತ್ಮ ನಿಗ್ರಹ ಅಂದರೆ ಎಲ್ರಿಗೂ ಅರ್ಥ ಆಗತ್ತೆ. ಆತ್ಮ ವಿನಿಗ್ರಹ ಅನ್ನೋ ಪದವನ್ನು 98% ಯಾರೂ ಕೇಳಿ ಕೂಡ ಇರೋದಿಲ್ಲ ಅಂದರೆ ಅತಿಶಯೋಕ್ತಿ ಇಲ್ವೇನೋ. ನಿಗ್ರಹ ಮಾಡಿಕೊಳ್ಳೋದು ಅಂದರೆ ನೀವು ಹೊಸಬರೊಬ್ಬರ ಮನೆಗೆ ಹೋಗಿರ್ತೀರ, ಅದು ಮಾವಿನ ಹಣ್ಣಿನ ಸೀಸನ್ ಅಲ್ಲದೇ ಇದ್ದರೂ ಅವರ ಮನೆಯಲ್ಲಿ ಫ್ರೆಶ್ ಮಾವಿನ ಹಣ್ಣುಗಳು ಬಾಯಲ್ಲಿ ನೀರು ಬರೋ ಹಾಗೆ ಇರುತ್ತೆ. ನಿಮಗೇನೋ ಮಾವಿನ ಹಣ್ಣು ಅಂದರೆ ಮಹಾ ಇಷ್ಟ, ಆದರೆ ನೀವು ನಿಗ್ರಹಿಸ್ಕೊಳ್ತೀರ. ಅದೇ ಚಿಕ್ಕ ಮಗುವಿದಾನೆ ಅಂದ್ಕೊಳ್ಳಿ, ತೆಗೆದುಕೊಂಡು ತಿಂದು ಹಾಕ್ತಾನೆ ಅಲ್ವಾ? ವಿನಿಗ್ರಹ ಅಂದರೆ ನಿಮಗಿರೋ ಯಾವುದಾದರೂ ಕೆಟ್ಟ ಅಭ್ಯಾಸವನ್ನು ಬಿಡೋದಕ್ಕಾಗಿ ಯಾವುದಾದರೂ ಒಳ್ಳೆಯ ಅಭ್ಯಾಸವನ್ನು ಪ್ರತ್ಯಾಯವಾಗಿ ಅಭ್ಯಾಸ ಮಾಡಿಕೊಳ್ಳೋದು. ಒಬ್ಬರಿಗೆ ನಿತ್ಯ 10 ಬಾರಿ ಕಾಫಿ ಕುಡಿಯೋ ಅಭ್ಯಾಸ ಇದೆ ಅಂದ್ಕೊಳ್ಳಿ. ಆ ಟೈಮ್ ಆದಾಗ ಏನೇ ಮಾಡ್ತಿರಲಿ ಕೂಡ ಕಾಫಿ ಕುಡಿಬೇಕು ಕುಡಿಬೇಕು ಅನಿಸಿ ಪೂರ್ತಿ ದೃಷ್ಟಿ ಕೆಲಸದ ಮೇಲೆ ಇರೋದಿಲ್ಲ. ಡಾಕ್ಟರ್ ಏನೋ ದಿನದಲ್ಲಿ 2 ಬಾರಿ ಕುಡಿಬೇಕು, ಅದಕ್ಕೂ ಮೀರಿ ಖಂಡಿತ ಕುಡಿಬಾರ್ದು ಅಂತ ಹೇಳಿದ್ದಾರೆ ಅಂದ್ಕೊಳ್ಳಿ. ಆತನಿಗೆ ಯಾವಾಗ ಕಾಫಿ ಕುಡಿಬೇಕು ಅಂತ ಅನ್ನಿಸ್ದಾಗ ಅದಕ್ಕೆ ಪ್ರತ್ಯಾಯವಾಗಿ ಗ್ರೀನ್ ಟೀ ಆಗಲಿ, ಹೋಗಲಿ ಬಿಸಿ ನೀರನ್ನಾಗಲಿ, ಮಜ್ಜಿಗೆನೋ ವೆಜಿಟೇಬಲ್ ಸೂಪೋ ಹೀಗೆ ಕುಡಿಯೋದು ವಿನಿಗ್ರಹ. ಒಬ್ಬರಿಗೆ ಕಂಟಿನ್ಯೂಸ್ ಆಗಿ TV, cell phone ಯಾವಾಗಲೂ ನೋಡೋದು ಅಭ್ಯಾಸವಾಗ್ಬಿಟ್ಟಿದೆ ಅಂದ್ಕೊಳ್ಳಿ. ಕಣ್ಣು ನೋವು, ಕಿವಿ ನೋವು ಬಂದಿದೆ ಅಂದ್ಕೊಳ್ಳಿ. ಡಾಕ್ಟರ್ ಅರ್ಧ ಗಂಟೆ ಮೇಲೆ ಅಸಲಿಗೆ ನೋಡಲೇಬಾರ್ದು ಅಂದಾಗ ಗಾರ್ಡನಿಂಗು, ವಾಕಿಂಗು ಇಂಥವನ್ನು ಮಾಡೋದು ಅಭ್ಯಾಸ ಮಾಡಿಕೊಳ್ಬೇಕು. ಸರಿಯಿಲ್ಲದ ಅಭ್ಯಾಸಗಳ ಮೇಲೆ ದೃಷ್ಟಿ ಇದ್ದಾಗ ಆ ದೃಷ್ಟಿಯನ್ನು ಮರಳಿಸಿ ಸರಿಯಾದ ಅಭ್ಯಾಸಗಳನ್ನು ಆಚರಿಸುವುದೇ ವಿನಿಗ್ರಹ. ಆತ್ಮ ವಿನಿಗ್ರಹ ಅಂದರೆ ಯಾವಾಗಲೂ ಪ್ರಾಪಂಚಿಕತೆಯೆಡೆಗೆ ಒಲವನ್ನು ತೋರಿಸೋ ಮನಸ್ಸಿಗೆ ಪ್ರತಿನಿತ್ಯ ಕನಿಷ್ಠ 1 ಗಂಟೆ ಸಮಯವಾದರೂ ಸುಷುಮ್ನಾ ಕ್ರಿಯೆ ಮಾಡಬೇಕು ಅಂತ ದೃಷ್ಟಿಯನ್ನು ಆತ್ಮದ ಕುರಿತು 1 ಗಂಟೆ ಸಾಧನೆ ಮಾಡಬೇಕು ಅಂತ ಮನಸ್ಸನ್ನು ಆತ್ಮದೆಡೆಗೆ ಪರಿವರ್ತಿಸೋದೇ ಆತ್ಮವಿನಿಗ್ರಹ. ಮಂಗಳಂ, ನಿತ್ಯ ಶುಭ ಮಂಗಳಂ.